ಹ್ಞೂ ಏನಿಲ್ಲ ಸರ್, ಬೆಳಗ್ಗೆ ಡ್ಯೂಟಿ ಹೋಗ್ಯಾರ ಐದು ಗಂಟೆಗೆ. ಅಲ್ಲಿ ಏಳುವರೆಗೆ ಬಂದು ಅಲ್ಲಿ ಚಾಕು ಹೊಡ್ದಾನಂತೆ ರೀ. ಅಲ್ಲಿ ತೊಗೊಂಡು ಫೋನ್ ಹಚ್ಚಾನ, ಇನ್ಯಾಗ ತೊಗೊಂಬಂದಿರು ಹೋಗಿ ಇಂಡಿ ಒಳಗೆ.
ಏನು ಗೊತ್ತಾಗಿದೆ?
ಯಾರು ಗೊತ್ತಿಗೆ ಅಂದ್ರೆ ಪೊಲೀಸ್ ಅವ್ರು ಹಿಡ್ದಾರತ್ರಿ, ಹಿಡಿದು ಸ್ಟೇಷನ್ದಾಗ ಅದಾನಂತ್ರಿ.
ನೀವು ಒಬ್ಬರೇ ಹೊಂಟಿದ್ರೇನು?
ಅಕ್ಕ ಡೈಲಿ ಒಬ್ಬಾಕಿನ ಹೋಗಿ ಬರ್ತಾಳೆ ರೀ. ಒಂದೊಂದು ಟೈಮ್ನಾಗ ಹೋಗಿ ತೊಗೊಂಡು ಬರ್ತೀನಿ, ಬಿಟ್ಟು ಬರ್ತೀನಿ. ನಿನ್ನೆ ಇವತ್ತೇ ಹೋಗಿಲ್ಲ ರೀ ನಾ ನರಸಿಂಹ.
ಹೆಂಗದ ರೀ ಪೇಷಂಟ್?
ಈಗ ನೋಡಿ ಹೇಳ್ತಾ ಅಂದಾರೆ ಡಾಕ್ಟರ್. ಹ್ಞೂ ಏನಿಲ್ಲ ಸರ್, ಬೆಳಗ್ಗೆ ಡ್ಯೂಟಿ ಹೋಗ್ಯಾರ ಐದು ಗಂಟೆಗೆ. ಅಲ್ಲಿ ಏಳುವರೆಗೆ ಬಂದು ಅಲ್ಲಿ ಚಾಕು ಹೊಡ್ದಾನಂತೆ ರೀ. ಅಲ್ಲಿ ತೊಗೊಂಡು ಫೋನ್ ಹಚ್ಚಾನ, ಇನ್ಯಾಗ ತೊಗೊಂಬಂದಿರು ಹೋಗಿ ಇಂಡಿ ಒಳಗೆ.
ಏನು ಗೊತ್ತಾಗಿದೆ?
ಯಾರು ಗೊತ್ತಿಗೆ ಅಂದ್ರೆ ಪೊಲೀಸ್ ಅವ್ರು ಹಿಡ್ದಾರತ್ರಿ, ಹಿಡಿದು ಸ್ಟೇಷನ್ದಾಗ ಅದಾನಂತ್ರಿ.
ನೀವು ಒಬ್ಬರೇ ಹೊಂಟಿದ್ರೇನು?
ಅಕ್ಕ ಡೈಲಿ ಒಬ್ಬಾಕಿನ ಹೋಗಿ ಬರ್ತಾಳೆ ರೀ. ಒಂದೊಂದು ಟೈಮ್ನಾಗ ಹೋಗಿ ತೊಗೊಂಡು ಬರ್ತೀನಿ, ಬಿಟ್ಟು ಬರ್ತೀನಿ. ನಿನ್ನೆ ಇವತ್ತೇ ಹೋಗಿಲ್ಲ ರೀ ನಾ ನರಸಿಂಹ.
ಹೆಂಗದ ರೀ ಪೇಷಂಟ್?
ಈಗ ನೋಡಿ ಹೇಳ್ತಾ ಅಂದಾರೆ ಡಾಕ್ಟರ್.